Janamitra ಕೋರ್ಟು ಕಚೇರಿ.
ಎಲ್ರಿಗೂ ನಮಸ್ಕಾರ. ಹಕ್ಕು ಬಿಡುಗಡೆ ಅಥವಾ ಹಕ್ಕು ಖುಲಾಸೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಒಂದು ಪ್ರಶ್ನೆ ಇದೆ. ಜೊತೆಗೆ ಹಕ್ಕು ಪತ್ರವನ್ನು ರದ್ದು ಮಾಡ್ಬೋದು ಅಂತಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅವೆರಡಕ್ಕೂ ಸಂಬಂಧಪಟ್ಟಂಗೆ ಈ ವಿಡಿಯೋದಲ್ಲಿ ನಾನೊಂದಿಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೇನೆ. ಹಕ್ಕು ಬಿಡುಗಡೆ ಅಥವಾ ಹಕ್ಕು ಖುಲಾಸೆ ನಾವು ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ರಿಲೀಸ್ ಡೀಡ್ ಅಂತ ಕರಿತೀವಿ, ರಿಲಿಂಕ್ವಿಶ್ ಡೀಡ್ ಅಂತ ಕರಿತೀವಿ. ಇದನ್ನು ನಾವು ನೋಡಿರ್ತೀವಿ. ಇದೊಂದು ಕಾನೂನುಬದ್ಧವಾದಂಥ ಒಂದು ದಾಖಲೆ ಇದು. ಸಾಮಾನ್ಯವಾಗಿ ನಾವು ಇದನ್ನು ಎಲ್ಲಿ ನೋಡ್ತೀವಿ ಅಂತಂದು ಹೇಳಿದ್ರೆ ಫ್ಯಾಮಿಲಿ ಒಳಗೆ ನೋಡ್ತೀವಿ. ನಾವೀಗ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ನಾವೆಲ್ಲ ಇರ್ತೀವಿ. ಅಕ್ಕ ತಂಗಿಯರನ್ನು ಸಾಮಾನ್ಯವಾಗಿ ಮದುವೆ ಮಾಡಿಕೊಟ್ಟಿರ್ತಾರೆ ಹೊರಗಡೆ. ಅವು ಅಥವಾ ಅಣ್ಣ ತಮ್ಮಂದ್ರಲ್ಲಿ ಯಾರಾದರೂ ಅಲ್ಲಿ ಊರಲ್ಲಿ ಒಬ್ರು ಇರ್ತಾರೆ ಅಥವಾ ಇನ್ಯಾರೋ ಹೊರಗಡೆ ಇರ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂತಂದು ಹೇಳಿದ್ರೆ ಅದಕ್ಕೆ ಅವ್ರಿಗೆ ಆ ಒಟ್ಟು ಕುಟುಂಬದಲ್ಲಿರ್ತಕ್ಕಂಥ ಆಸ್ತಿಯಲ್ಲಿ ಏನು ಭಾಗ ಇರುತ್ತಲ್ಲ ಆ ಭಾಗದ ಹಕ್ಕನ್ನು ಏನು ಮಾಡ್ತಾರೆ, ಅದು ಜಂಟಿ ಹಕ್ಕಾಗಿರುತ್ತೆ, ಎಲ್ರಿಗೂ ಸಹ ಎಲ್ರಿಗೂ ಇರುತ್ತೆ. ಅದರಲ್ಲಿ ನನಗೆ ಅವ್ರಿಗೆ ಯಾರಿಗೋ ಅಷ್ಟು ಐದು ಭಾಗದ್ದು ಹತ್ತು ಭಾಗದ್ದು ಏನು ಹಕ್ಕನ್ನು ಇರುತ್ತಲ್ಲ ಅದು ಇನ್ನೊಬ್ಬರು ಹಕ್ಕುದಾರರಿಗೆ ಬಿಟ್ಕೊಡ್ತಕ್ಕಂಥದ್ದು. ಆ ರೀತಿ ಬಿಟ್ಕೊಟ್ಟಿದ್ದನ್ನು ಅವರು ಅದಕ್ಕೆ ಸಮನಾಗಿ ಅವರು ಹಣವನ್ನು ಪಡಿಬೋದು ಕುಟುಂಬದಿಂದ, ಅಥವಾ ಬೇಡ ಅಂತಂದು ಹೇಳ್ಬಿಟ್ಟು ಅವರು ಹಕ್ಕನ್ನು ಬೇರೆಯವರಿಗೆ ಇನ್ನೊಬ್ಬರು ಹಕ್ಕುದಾರಿಗೆ ಬಿಟ್ಟುಕೊಡ್ತಕ್ಕಂಥದ್ದನ್ನು ನಾವು ಸಾಮಾನ್ಯವಾಗಿ ಹಕ್ಕುಪತ್ರ ಅಥವಾ ಹಕ್ಕನ್ನು ಖುಲಾಸೆ ಮಾಡ್ತಕ್ಕಂಥದ್ದು, ಬಿಟ್ಟುಕೊಡ್ತಕ್ಕಂಥದ್ದು ನಮ್ಮ ಜನರಲ್ಲಾಗಿ ನಾವು ಇದನ್ನು ನೋಡ್ತಾ ಇರ್ತೀವಿ. ಇದಕ್ಕೆ ಕಾನೂನಿನ ಮಾನ್ಯತೆಯೂ ಕೂಡ ನಮಗೆ ಸಿಕ್ಕಿದೆ ಕೂಡ. ಈ ಹಕ್ಕುಪತ್ರವನ್ನು ಬಹಳ ಮುಖ್ಯವಾಗಿ ಯಾರು ಬಿಟ್ಟು ಕೊಡ್ತಾರೆ ಅವರು ಅದನ್ನು ಸುಮ್ಮನೆ ನಾವು ಹೋಗ್ಬಿಟ್ಟು ಅಲ್ಲಿ ನಾನು ಬಿಟ್ಕೊಟ್ಟಿದ್ದೀನಿ ಅಂತ ಒಂದು ಪ್ಲೈನ್ ಪೇಪರಲ್ಲಿ ಬರ್ಕೊಟ್ರೆ ಅದಕ್ಕೆ ಕಾನೂನು ಮಾನ್ಯತೆ ಇಲ್ಲ. ಅಥವಾ ಖಾತೆ ಮಾಡೋ ಜಾಗದ ಜಾಗದ ಜಾಗಕ್ಕೆ ಹೋಗ್ಬಿಟ್ಟು ಒಂದು ಅರ್ಜಿ ಕೊಟ್ಬಿಟ್ಟು ನನಗೆ ಇದರಲ್ಲಿ ಏನೂ ಹಕ್ಕು ಬೇಡ ಅವ್ರಿಗೆ ಬಿಟ್ಕೊಡಿ ಅಂತಲೂ ಬರ್ಕೊಟ್ಟು ಕೂಡ ಅದಕ್ಕೆ ಕಾನೂನಿನ ಮಾನ್ಯತೆ ಇಲ್ಲ. ಇದು ಬಹಳ ಮುಖ್ಯವಾಗಿ ನೋಂದಣಿ ಆಗ್ತಕ್ಕಂಥ ದಾಖಲೆ. ಇದು ಕಂಪಲ್ಸರಿ ರಿಜಿಸ್ಟ್ರೇಷನ್ ಅಂತ ಏನು ಕರಿತೀವಿ ಆ ರೀತಿ ಇದು ಹಕ್ಕು ಬಿಡುಗಡೆ ಪತ್ರ ಅಥವಾ ಹಕ್ಕು ಖುಲಾಸೆ ಅಥವಾ ರಿಲೀಸ್ ಡೀಡ್, ರಿಲಿಂಕ್ವಿಶ್ ಡೀಡ್ ಅಂತ ಏನು ಕರಿತೀವಿ ಅದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ನೋಂದಣಿ ಆಗಿರಬೇಕು. ಯಾರಿಗೆ ಹಕ್ಕಿರುತ್ತೆ ಅವರು ಯಾರಿಗೆ ಬಿಟ್ಟು ಕೊಡ್ತಾರೆ ಇನ್ನು ಬಾಕಿ ಹಕ್ಕುದಾರರಿಗೆ ಆ ಪತ್ರ ಕಾನೂನುಬದ್ಧವಾಗಿ ರಿಜಿಸ್ಟರ್ ಆಗಬೇಕು. ಆಗಿದ್ದಾಗ ಮಾತ್ರ ಅದಕ್ಕೆ ಒಂದು ಕಾನೂನಿನ ದೃಷ್ಟಿಯಲ್ಲಿ ಬೆಲೆ ಅಂತಂದು ಹೇಳ್ಬಿಟ್ಟು ಹಣ ತಗೊಂಡಾರು ಬಿಟ್ಕೊಡ್ಬೋದು, ಹಣ ತಗೊಳ್ದೇ ಬಿಟ್ಕೊಡ್ಬೋದು. ಇದು ನಾವೆಲ್ಲರೂ ನೋಡ್ತೀವಿ, ಸಾಮಾನ್ಯ ನಮ್ಮ ಫ್ಯಾಮಿ ಫ್ಯಾಮಿಲಿಯಲ್ಲೇ ನೋಡ್ತಕ್ಕಂಥದ್ದು. ಅಕ್ಕ ತಂಗಿರು ಬಿಟ್ಕೊಡ್ತಾರೆ ಅಣ್ಣ ತಮ್ಮಂದ್ರಿಗೆ, ಅಣ್ಣ ತಮ್ಮಂದ್ರು ಅಕ್ಕ ತಂಗಿರಿಗೆ ಬಿಟ್ಕೊಡ್ತಾರೆ. ಯಾರು ಹಕ್ಕು ಇರುತ್ತಾ ಅವರು ಉಳಿಕೆ ಹಕ್ಕುದಾರಿಗೆ ಬಿಟ್ಕೊಡ್ತಕ್ಕಂಥದ್ದು. ಇದು ಎಕ್ಸಾಂಪಲ್ ನಾವು ಸಾಮಾನ್ಯ ನೋಡ್ತೇವೆ. ಇನ್ನೊಂದು ಎಕ್ಸಾಂಪಲನ್ನು ನಾವು ನೋಡ್ಬೋದು ಈ ವಿಷಯದಲ್ಲಿ ಹಕ್ಕು ಬಿಡುಗಡೆ ಪತ್ರದಲ್ಲಿ. ಏನು ಉದಾಹರಣೆಗೆ ಇಬ್ಬರು ಫ್ರೆಂಡ್ಸು ಇಬ್ಬರು ಸೇರಿಕೊಂಡು ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಒಂದು ಆಸ್ತಿಯನ್ನು ಖರೀದಿ ಮಾಡಿರ್ತಾರೆ. ಒಂದು ಮನೆ ಅಂತ ಆಗಿರ್ಬೋದು ಅಥವಾ ಒಂದು ಜಮೀನನ್ನು ಇಬ್ಬರು ಸೇರಿ ಖರೀದಿ ಮಾಡಿರ್ತಾರೆ. ಆ ಆಸ್ತಿಗೆ ಯಾರು ಮಾಲೀಕರಾಗ್ತಾರೆ? ಅವರಿಬ್ಬರು ಫ್ರೆಂಡ್ಸ್ ಮಾಲೀಕರಾಗಿರ್ತಾರೆ. ಆಗ ಒಬ್ಬರಿಗೆ ನನಗೆ ಅವ್ರಿಗೆ ಅದು ಬೇಡ ಅಂತ ಅನ್ಸ್ಬೋದು. ಆವಾಗ ಆ ವ್ಯಕ್ತಿ ಯಾರಿಗೆ ಬೇಡ ಅನ್ಸುತ್ತೆ ಅವರು ಇನ್ನೊಬ್ಬ ಇನ್ನೊಬ್ಬನಿಗೆ ಇಬ್ಬರು ಫ್ರೆಂಡ್ಸಲ್ಲಿ ಎ ಅಂತಕ್ಕಂಥದ್ದು ಬಿ ಬಿಟ್ಕೊಡ್ತಕ್ಕಂಥದ್ದಾಗಿರ್ಬೋದು, ಬಿ ಅಂತಕ್ಕಂಥವ್ರು ಹೇಗೆ ಹಕ್ಕು ಖುಲಾಸೆ ಮೂಲಕ ಅವರ ಹಕ್ಕನ್ನು ಬಿಟ್ಕೊಟ್ಬಿಟ್ಟು ಅದಕ್ಕೆ ಅವ್ರ ಹಣವನ್ನು ಪಡಿಬೋದು.
ಈ ರೀತಿ ನಾವು ಎರಡು ಸರ್ಕಮ್ಸ್ಟಾನ್ಸಸ್ಸಲ್ಲಿ ನಾವು ಇದನ್ನು ಹೆಚ್ಚಾಗಿ ನೋಡ್ತೇವೆ. ಫ್ಯಾಮಿಲಿಯಲ್ಲಿ ನೋಡ್ತೀವಿ, ಫ್ರೆಂಡ್ ಸರ್ಕಲಲ್ಲಿ ನೋಡ್ತೇವೆ. ಅದರಲ್ಲಿ ಕಂಪಲ್ಸರಿ ರಿಜಿಸ್ಟ್ರೇಷನ್ ಆಗಬೇಕು ಅಂತ ಗೊತ್ತಾಯಿತು ನಮಗೆ, ಯಾರು ಬಿಟ್ಕೊಡ್ಬೇಕು ಅಂತ ಗೊತ್ತಾಯಿತು. ಇದನ್ನು ರದ್ದುಪಡಿಸ್ಬೋದು ಅಂತ ಕೇಳಿದರೆ ಖಂಡಿತ ರದ್ದುಪಡಿಸ್ಲಿಕ್ಕೆ ನಮಗೆ ಕಾನೂನಿನಲ್ಲಿ ಅವಕಾಶ ಇದೆ. ಅದಕ್ಕಿಂತ ಮುಂಚೆ, ರದ್ದುಪಡಿಸೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಂದು ಹೇಳಿದ್ರೆ, ನಾವು ಯಾವುದನ್ನು ಬಿಟ್ಟುಕೊಡ್ತೀವಿ ಅದನ್ನು ಬಹಳ ಕ್ಲೀನಾಗಿ ಕೂಲಂಕುಷವಾಗಿ ನೋಡಿ, ನಾವು ಇದೇ ಜಮೀನಿಗೆ ಬಿಟ್ಟುಕೊಡ್ತಾ ಇದ್ದೀವ ಏನು ಪ್ರತಿಯೊಂದು ಎಲ್ಲ ನೋಡಿ ಓದ್ಕೊಂಡು ತಿಳ್ಕೊಂಡು ಇದು ಕಾನೂನುಬದ್ಧವಾಗಿದೆ ಅಂತಂದೇಳಿ ಅರ್ಥೈಸ್ಕೊಂಡ ಮೇಲೆ ಮಾತ್ರ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಡೋಕ್ಕೆ ಮುಂದಾಗಬೇಕು. ಆಮೇಲೆ ಮುಂದೆ ನಾಳೆ ಹೋಗಿ ನಾನು ಇಲ್ಲ ಇದು ನಾನು ಬರ್ಕೊಟ್ಟೇ ಇರಲಿಲ್ಲ, ನನಗೆ ಮೋಸ ಮಾಡಿ ಬರ್ಕೊಟ್ಟಿದ್ದಾರೆ, ಆ ರೀತಿ ಈ ರೀತಿ ಸಬೂಬನ್ನು ಹೇಳೋದು ಅಷ್ಟು ಊರ್ಜಿತ ಅನ್ಸಲ್ಲ. ಸಾಮ ಈ ನಾವು ಕೋರ್ಟಿಗೆ ಹೋಗಿ ರದ್ದುಪಡಿಸ್ಲಿಕ್ಕೆ ಬಹಳ ವ್ಯಾಲಿಡ್ ಗ್ರೌಂಡ್ ಇರಬೇಕು. ಕೋರ್ಟು ಅದನ್ನು ಕೂಡ ನೋಡುತ್ತೆ. ಅದಕ್ಕೆ ಎಲ್ಲಿ ಅವಕಾಶ ಇದೆ ಅಂತಂದು ಹೇಳಿದ್ರೆ ನಮ್ಮ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಸೆಕ್ಷನ್ನು ಮೂವತ್ತೊಂದರಲ್ಲಿ ನಮಗೆ ಆ ರದ್ದು ರದ್ದುಪಡಿಸ್ಬೋದು. ಎಂಥ ಸಂದರ್ಭದಲ್ಲಿ ರದ್ದುಪಡಿಸ್ಬೋದು? ಆ ಪತ್ರ ಏನಾಗಿರುತ್ತೆ ಅದನ್ನು ನಾವು ಇನ್ಸ್ಟ್ರೂಮೆಂಟ್ ಅಂತ ಕರಿತೀವಿ ಕಾನೂನು ಭಾಷೆಯಲ್ಲಿ. ಅದನ್ನು ಯಾ ಯಾವಾಗ ನಾವು ಅದನ್ನು ರದ್ದುಪಡಿಸಿ ಕೇಳ್ಬೋದು ಅಂತಂದು ಹೇಳಿದ್ರೆ, ಅದು ಏನಾದರೂ ಫ್ರಾಡಿಂದ, ಮೋಸದಿಂದ ಆಗಿದ್ದರೆ, ಅಥವಾ ಅಂಡು ಇನ್ಫ್ಲೂಯೆನ್ಸಿಂದ ಆಗಿದ್ದರೆ, ಅಂದರೆ ಪ್ರಭಾವವನ್ನು ಬೀರಿ ಬಳಸ್ಕೊಂಡಿದ್ರೆ, ಅಥವಾ ಮಿಸ್ರೆಪ್ರೆಸೆಂಟೇಷನ್ ಆಗಿದ್ದರೆ, ಕೋಷನ್ ಆಗಿದ್ದರೆ, ಈ ಈಗೊಂದಿಷ್ಟು ಪದಗಳನ್ನು ಆ ಸೆಕ್ಷನಲ್ಲಿ ಹೇಳುತ್ತೆ ಕಲಂ ಮೂವತ್ತೊಂದರಲ್ಲಿ. ಅಂಥ ಸಂದರ್ಭದಲ್ಲಿ ಅಥವಾ ಅದಕ್ಕೆ ಈಕ್ವಲ್ ಆದಂಥ ಇನ್ನೇ ಬೇರೆ ಯಾವುದೋ ಸಂದರ್ಭಗಳಲ್ಲಿ ಇದ್ದಾಗ ಆ ಹಕ್ಕುಪತ್ರವನ್ನು ಇದು ಈ ರೀತಿ ಆಗಿದೆ ಅಂತಂದೇಳ್ಬಿಟ್ಟು ಯಾರಿಗೆ ತೊಂದರೆ ಆಗಿರ್ತದೆ ಅವರು ಹೋಗಿ ಕೋರ್ಟಲ್ಲಿ ಅದನ್ನು ಪ್ರಶ್ನೆಯನ್ನು ಮಾಡ್ಬೋದು. ಸಾಮಾನ್ಯವಾಗಿ ಇದು ಹಕ್ಕುಪತ್ರ ಫ್ಯಾಮಿಲಿ ಒಳಗಾಗ್ತಕ್ಕಂಥದ್ದು. ಜಂಟಿ ಫ್ರೆಂಡ್ಸ್ ಎಲ್ಲ ಯಾರಾದರೂ ಫ್ರೆಂಡ್ಸ್ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಡೀಡ್ ಆಗಿರ್ಬೋದು, ಏನೇ ಯಾರಾದರೂ ನಾಲ್ಕೈದು ಜನ ಸೇರಿಸಿ ಒಟ್ಟಿಗೆ ತೊಗೊಂಡಿರೋದು ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ ಇದೊಂದು ಕಾನೂನುಬದ್ಧವಾದಂಥ ದಾಖಲೆ, ಇದಕ್ಕೆ ಕಾನೂನಿನಲ್ಲಿ ಮಾನ್ಯತೆ ಇದೆ. ಬಿಟ್ಕೊಡ್ಬೋದು, ದುಡ್ಡು ತೊಗೊಂಡು ಬಿಡ್ಬೋದು ಅಥವಾ ದುಡ್ಡು ತೊಗೊಳ್ದೇ ಬಿಡ್ಬೋದು. ಹಾಗಂತ ಹೇಳಿದರೆ ಇದು ಕ್ರಯಪತ್ರನ ಅಂತ ಅನ್ನಿಸ್ಬೋದು ಮೇಲ್ನೋಟಕ್ಕೆ. ಇಷ್ಟೆಲ್ಲ ಮಾಹಿತಿಯನ್ನು ನಾವು ಪಡ್ಕೊಂಡ್ಮೇಲೆ ಕ್ರಯಪತ್ರನೇ ಬೇರೆ, ಹಕ್ಕು ಖುಲಾಸೆ ಪತ್ರನೇ ಬೇರೆ. ನಾವು ದುಡ್ಡು ಕೊಟ್ಟು ನಾವು ನಮಗೆ ಅದ್ರ ಭಾಗದ ನಮ್ಗೆ ಎಷ್ಟು ಭಾಗ ಇರುತ್ತೆ ಅದಕ್ಕೆ ಹಣ ಕೊಟ್ಟು ನಾವು ಅದನ್ನು ನಮ್ಮ ಹಕ್ಕನ್ನು ಖುಲಾಸೆ ಮಾಡ್ಬೋದು, ಬಿಡುಗಡೆ ಮಾಡಿಕೊಡ್ಬೋದು, ಅಥವಾ ದುಡ್ಡು ತೊಗೊಳ್ದೇ ನನಗೇನು ಬೇಡ ಅಂತಂದೇಳಿ ನನ್ನ ಹಕ್ಕೇನಿರುತ್ತೆ ಅದ್ರಲ್ಲಿ ನಾವು ಅದನ್ನು ಬಿಟ್ಕೊಡ್ಬೋದು. ಇದು ಕೂಡ ಚಾಲ್ತಿಯಲ್ಲಿ ಇರ್ತಕ್ಕಂಥದ್ದು, ಇದಕ್ಕೆ ಕಾನೂನಿನ ಮಾನ್ಯತೆ ಇದೆ. ಬಹಳ ಮುಖ್ಯವಾಗಿ ಈ ಹಕ್ಕು ಬಿಡುಗಡೆ ಪತ್ರ ಏನು ನಾವು ರಿಲೀಸ್ ಡೀಡ್ ಅಂತ ಕರಿತೀವಿ, ಆ ರಿಲೀಸ್ ಡೀಡು ಕಂಪಲ್ಸರಿ ರಿಜಿಸ್ಟ್ರೇಷನ್ ಆಗಿರಬೇಕು. ಒಂದು ವೇಳೆ ಏನಾದರೂ ಮೋಸದಿಂದ ಆಗಿದ್ದರೆ, ಆಗಲೇ ನಾವು ಹೇಳ್ದಂಗೆ ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ, ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಅಥವಾ ರದ್ದು ಮಾಡಲಿಕ್ಕೆ ಹೋಗ್ಬೋದು. ಎಷ್ಟು ದಿವಸದೊಳಗಡೆ ಹೋಗ್ಬೋದು? ಯಾವಾಗ ಆ ಪತ್ರ ರಿಜಿಸ್ಟರ್ ಆಗಿರುತ್ತೆ ಅಲ್ಲಿಂದ ಮೂರು ವರ್ಷದ ಒಳಗೆ ಆ ಪತ್ರವನ್ನು ನಾವು ಕ್ಯಾನ್ಸಲೇಷನ್ ಮಾಡಲಿಕ್ಕೆ ಕೋರ್ಟಿನೊಳಗೆ ಹೋಗಬೇಕಾಗ್ತದೆ. ಇದಿಷ್ಟು ಹಕ್ಕುಪತ್ರ, ಹಕ್ಕು ಬಿಡುಗಡೆ ಅಥವಾ ರಿಲೀಸ್ ಡೀಡ್, ರಿಲಿಂಗಿಶ್ ಡೀಡ್ ಅಂತ ಏನು ಕರಿತೀವಿ ಅದರಲ್ಲಿರ್ತಕ್ಕಂಥ ಸಂಕ್ಷಿಪ್ತ ಮಾಹಿತಿ.
Janamitra digital ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕರ್ ಅವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.